ಅಲ್ಲ ಸಂಗು, ಇದು ಯಾವ್ಯಾವ ಪಂಜಾಬಿ ಡ್ರೆಸ್ಸು ಅಚ್ಚುಕಟ್ಟಾಗಿ ನಮ್ಮ ಭಾರತೀಯ ನಾರಿ ಥರ ಹಣೆ ಕುಂಕುಮ ಇಟ್ಕೊಂಡು, ಸೀರೆ ಉಟ್ಕೊಂಡು, ತಲೆಗೂ ಮುಡ್ಕೊಂಡು ಬಳಗ್ತಾ ಬಳಗ್ತಾ ಬರ್ತಾ ಇದ್ರೆ ನೋಡೋರ್ ಕಣ್ಗೆ ಎಷ್ಟು ಚಂದ ಕಾಣ್ತಿ ಗೊತ್ತಾ?
ಹಾ,
ಇವು ಯಾವ್ಯಾವು ಹಳ ಪಂಜಾಬಿ ಡ್ರೆಸ್ ಹಾಕೊಂಡು ಹಳೆ ದೆವ್ವ ಕಣ ಕಾಣ್ತೀಯಲ್ಲೇ. ಓ
ಯಾಕೆ ಗೊತ್ತಾ ಈ ವೇಷ ಹಾಕಿರೋದು?
ಹಾ,
ನಮ್ಮಪ್ಪ ಆರ್ ಟಿ ಓಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾನಲ್ವಾ, ಅದಕ್ಕೆ ಅವ್ರ ತಕ್ಕನಾಗೆ ನಾನು ಕಂಟ್ ಹುಡುಗಿ ತರ ಡ್ರೆಸ್ ಹಾಕೊಂಡು ಫ್ಯಾಷನ್ ಮಾಡ್ಬೇಕು ಅಂದ ನಮ್ಮಪ್ಪ.
ಹೌದು. ಹಾ,
ಅದಕ್ಕೆ ಈ ವೇಷ.
ಎಲ್ಲಿದ್ದಾನೆ ನಿಮ್ಮಪ್ಪ? ಆ ಯಕುಟೋ ಸಿದ್ದರಾಮಪ್ಪ?
ಆ ವಿಷಯ ನಿಂಗೆ ಗೊತ್ತೇ ಇಲ್ವಾ?
ಗೊತ್ತಿಲ್ಲ.
ನಮ್ಮಪ್ಪ ನಾಗರಾಜಪ್ಪನ್ಗೂ ಮತ್ತು ನಮ್ಮ ಅಕ್ಕನ್ಗೂ ಯಾರಿಗೂ ಹೇಳ್ದೆ ಹೋಗಿ ಮದುವೆ ಮಾಡ್ಕೊಂಡು ಇರೋ ಬರೋ ಕಮಿಷನ್ ತಗೊಂಡು ಆ ಕಮಿಷನ್ ಅಲ್ಲಿ ಅದೇ ಪುಕ್ಕು ಪುಕ್ಕು ಗಾಡಿ ತಗೊಂಡ್ಬಂದಿದ್ದಾನೆ.
ಅದು ಯುರೋಪ್ ಹೋಗೋ ಗಾಡಿ ಎಲ್ಲ ಕಣೆ ಸಂಗು, ಯುರೋಪ್ ಗಾಡಿ ಅಂತ.
ಹಾ, ಅದೇ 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 ಅದನ್ನ ತಗೊಂಬಂದು ಊರೆಲ್ಲ ಸುತ್ಕೊಂಡು ಇರೋ ಬರೋ ಊರೂರ್ ನೀರು ಕುಡ್ದು ನೆಗಡಿ ಆಗಿದೆ, ಅದಕ್ಕೆ ಮಾತ್ರೆ ತರಕ್ ಹೋಗಿದ್ದಾನೆ. ಅಯ್ಯಯ್ಯೋ, ಇಲ್ಲೇ ಬರ್ತಾ ಇದ್ದಾನೆ ನಮ್ಮಪ್ಪ. ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು?
ಏ ಸಂಗು, ಒಂದು ಕೆಲಸ ಮಾಡು, ನಾನು ಆರ್ ಟಿ ಒ ಆಗ್ತೀನಿ, ನೀನು ಆ ಹೇಳ್ದಂಗೆ ಕೇಳ್ಕೊಂಡು ಪಿ ಎ ಆಗು.
ಹಾ, okay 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 okay. Stop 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 stop.
Off ಮಾಡ್ರಿ ರೀ, ಹೊಗೆ ಬರ್ತೈತಿ.
ಯಾರ್ರೀ ಅವರು ನಮಗೆ ಸ್ಟಾಪ್ ಸ್ಟಾಪ್ ಅನ್ನೋರು?
ನಾನಾ ಇವರು ಪಿ ಎ.
ನಿಮಗೂ ನಿಮ್ಮ ಸಾಹೇಬ್ರಿಗೂ ನಮಸ್ಕಾರ.
ಏ ಸಂಗು, ಏ ಮುದ್ಕ, ಯಾರೋ ನೀನು? ಕುಡಿದು ಬಿಟ್ಟು ರಾಂಗ್ ಸೈಡ್ನಲ್ಲಿ ಗಾಡಿ ಓಡಿಸುವಂತ ಯಾರೋ ಹೇಳಿದ್ದು ನಿನಗೆ ಪದ್ಮಾಶ್.
ತಪ್ಪಾಗೈತ್ರಿ ಸಾರ್, ತಪ್ಪಾಯ್ತು. ಕೆಳಗಿನ ಸಂಧಿ ಒಳಗಣ ಬರದ್ ಬಿಟ್ಟು ನಾವು ಈ ಕಡೆಯಿಂದ ಬಳಸ್ಕ ಬಂದದು ತಪ್ಪಾಗೈತ್ರಿ ಸಾರ್, ತಪ್ಪಾಯ್ತು.
ಆಹಾ, ಏ P A,
Yes sir.
ಇವನು ಡಾಕ್ಯುಮೆಂಟ್ ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡಿ ನೋಡು ಸ್ವಲ್ಪ.
Okay sir. ಮುಂದಿನ ಹೆಡ್ಲೈಟ್ ಇಲ್ಲ. ಅಯ್ಯಯ್ಯೋ, ಟೈರ್ ಎಲ್ಲ ಸೌದೋಗಿದೆ.
ಅಯ್ಯೋ ಸರ್, ಹಿಂದ್ಗಡೆ ಇರೋ ಡೇಂಜರ್ ಲೈಟು ಇಲ್ಲ.
ಹಾ ಹೇಳಮ್ಮ.
ಹಲೋ, ಎಲ್ಲ ಡಾಕ್ಯುಮೆಂಟು
ರೇ ಮನ್ಯಾಗ ಮಗಳ ಕೈ ಕೊಟ್ಟು ಬಂದಿನ್ರಿ, ಮರ್ತ್ಬಿಟ್ಟ.
ನೋಡಿದ್ರಾ? ಡಾಕ್ಯುಮೆಂಟ್ಸು ಇಲ್ಲ, ಲೈಸೆನ್ಸು ಇಲ್ಲ.
ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ತೀನ್ರಿ. ಹೆಡ್ ಲೈಟು ವೈರು ಇಲಿ ಕಡ್ದವ. ಹಿಂದಿನ ಡೇಂಜರ್ ಲೈಟು ಬಂದಾಗಿ ಬಹಳ ದಿನ ಆಯ್ತ್ರಿ. ಈ ಸಾರಿ ಇಲ್ಲೇ ಬೊಂಬೆ ಬಜಾರ್ ಹತ್ರ ಹೋಗ್ಬಿಟ್ಟು ರೆಡಿ ಮಾಡಿಸ್ಬಿಡ್ತೀನಿ ಬಿಡ್ರಿ.
ಅಲ್ಲ, ಡೇಂಜರ್ ಲೈಟ್ ಇಲ್ದೆ ಗಾಡಿ ಓಡಿಸ್ಬಾರ್ದು ಅಂತ ತಪ್ಪು. ಹಿಂದಿನ ಡೇಂಜರ್ ಲೈಟ್ ಇಲ್ದೇರೂ ಪರವಾಗಿಲ್ಲ, ಮುಂದಿನ ಡೇಂಜರ್ ಲೈಟ್ ಇಟ್ಕೊಂಡು ಗಾಡಿ ಓಡಿಸ್ಬೇಕು ಅಂತ ಗೊತ್ತಿಲ್ವೇನೋ ಮುದ್ಕ.
ಅಷ್ಟೇ ಅಲ್ಲ ಸರ್, ಶಾಕ್ ಅಬ್ಸರೂ ಇಲ್ಲ,
ಸಾಕಬ್ಜರ್ ಉಂಟೋಗಿದೆ.
ಗಾಡಿ ಪಿಕಪ್ಪು ಇಲ್ಲ.
ಏನ್ರಿ ಅಲ್ರಿ ಸಾಹೇಬ್ರೆ, ಏನ್ರಿ ನಾವು ಇಬ್ಬಿಬ್ರು ಹೆಣ್ಮಕ್ಳನ್ನ ಈ ಗಾಡೀಲಿ ಕೂರ್ಸ್ಕೊಂಡು ಪಿಕ್ಚರ್ಗೆ ಹೋಗ್ತೀವಿರ್ರಿ, ಎಲ್ಲೂ ನಿಂತಿಲ್ರಿ ನಮ್ ಗಾಡಿ.
ಮೂರು ಸೀಟ್ ಹಾಕಿ ಓಡಿಸಿದ್ದಕ್ಕೆ ಮುನ್ನೂರೈವತ್ತು ರೂಪಾಯಿ ದಂಡ. ಮುನ್ನೂರೈವತ್ತು ರೂಪಾಯಿ ದಂಡ ಕಟ್ಟಿ ರಸೀದಿ ತಗೊಂಡೋಗಪ್ಪ.
ಆಗ್ಲಿ ಸರ್,
ಏ ಮುದ್ಕ, ನಿನ್ನ ಗಾಡಿ ಕೀ ಕೊಡು, ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಂಡು ಬರ್ತೀನಿ.
ತಗೊಳ್ಳಿ ಸರ್.
ಬಾಪಿಯ
ಎಸ್ ಸರ್. ನಾನು ಹತ್ತಿದ್ರೆ
ಟ್ರೈನಿಂಗ್ ಆಯ್ತು.
ಕುತ್ಕಲ್ಲ,
ಹಾ ಕುಂತ್ಕೊಳ್ಳಿ
ಸರ್ ಸ್ಟ್ಯಾಂಡ್ ತೆಗೀರಿ ಸರ್, ಬಿದ್ಗಿದ್ಕೊಂಡ್ರಿ.
ಬೀಳ್ಸಲ್ಲ ತಾನೆ?
ಅಲ್ರಿ ಇವರು ಪಕ್ಕ ಆರ್ ಟಿ ಒ ಸಾಹೇಬ್ರು, ನಕಲಿ ಆರ್ ಟಿ ಒ ಸಾಹೇಬ್ರು, ಒಂದು ಗೊತ್ತಾಗ್ಲಿಲ್ರಿ. ನಾನು ಕುಡ್ದ ಮತ್ತಿನಾಗ ಗಾಡಿ ಕೊಟ್ಬಿಟ್ಟೆ. ಕರೆಕ್ಟಾಗಿ ಇವರು ಆರ್ ಟಿ ಒ ಆಗಿದ್ರ ರಸೀತಿ ಹಾಕಿ ಕೇಸ್ ಹಾಕಿ ಕೋರ್ಟ್ ಕಳಿಸ್ತಿದ್ರು. ಅಂದಾಗ ನನಗೆ ಯಾಕೋ ಅನುಮಾನ ಬರ್ತೈತಿ. ಇವರು ಜೀಪ್ ತರ್ತಿದ್ರು ಕಣ್ರಿ ಆರ್ ಟಿ ಒ ಆಗಿದ್ರ. ಇವರು ಜೀಪು ಇಲ್ಲ ಚಿಪ್ಪು ಇಲ್ಲ, ಇಷ್ಟೊತ್ತಾದ್ರೂ ಪತ್ತೆನೇ ಇಲ್ಲ. ಅಂದಾಗ ನನಗೆ ಯಾಕೋ ಅನುಮಾನ ಬರ್ತೈತಿ, ಅನುಮಾನ ಬರ್ತೈತಿ ಯಾಕೋ.
ಏನ್ರಿ ಸಿದ್ದರಾಮಪ್ಪನವ್ರೇ, ಅಳಿಯನ್ನು ಮಗಳನ್ನು ಪಿಕ್ಚರ್ ಕಳಿಸಿ ಆರಾಮಾಗಿ ಗಾಳಿಯವ ತಕತಾ ಇದ್ದಾರೇನೋ?
ಯಾರದು ಪಾಪಣ್ಣ ನೀನ್ ಹೇಳಿದ್ದು? ಆ ಅಳಿಯ ಮಗಳು ಅಂತ ನನಗೇನು ತಿಳಿವಲ್ದು.
ಇವಾಗ ದಾರಿಲಿ ಮಾತಾಡ್ಸ್ಕೊಂಡು ಬಂದೆ, ಪಿಕ್ಚರ್ಗೆ ಹೋಯ್ತೀವಿ ಅಂತ ಹೇಳಿದ್ರು.
ಆ
ಅದೆಷ್ಟು ಜಲ್ದಿ ಮಗಳು ಮದುವೆ ಮಾಡಿದ್ರೆ?
ಯಾಕಲ್ಲ ಪಾಪ್ಯ, ನಾನು ಕಂಡು ಹಾಸ್ಯ ಮಾಡ್ತೀಯೇನು? ನಾನಂದ್ರ ಏನು, ನನ್ನ ಮಗಳಂದ್ರ ಏನು? ಈ ಏಜೆಂಟರ್ ಸಿದ್ದರಾಮಪ್ಪ ಅಂದ್ರೆ ಈ ಊರಿನ ಮಂದಿ ಎಲ್ಲ ಗಡ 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 ಅಂತ ನಡುಕ್ತೈತಿ. ಅಂಥದ್ರಲ್ಲಿ ನೀನೊಬ್ಬ ಫೋಟೋ ತೆಗಿಯೋ ಜುಜ್ಬಿ ಮನುಷ್ಯ, ನನ್ ಕೂಡ ಹಾಸ್ಯ ಮಾಡ್ತೀಯೇನು? ಯಾರು ಕೂಡ ಹಾಸ್ಯ ಮಾಡ್ತೀಯನ್ನ ಅದನ್ನ ಸ್ವಲ್ಪ ವಿಚಾರ ಮಾಡಿ ಮಾತಾಡು. ನನ್ನ ಗಾಡಿನ ಆರ್ ಟಿ ಒ ಸಾಹೇಬ್ರು ಚೆಕ್ ಮಾಡಕ್ ತಕೊಂಡೋಗವ್ರ.
ಹೌದೌದು, ಸದ್ಯ ಟ್ಯಾಕೇಸ್ ಎಂಬ ಗ್ಯಾರೇಜ್ನಲ್ಲಿ ಈವಾಗ ಚೆಕ್ ಮಾಡ್ಕೊಂಡು ಬಂದೆ. ಗಾಡೀಲಿ ಕೂತ್ಕೊಂಡು ಹೋದ್ರೆ ಏನ್ ಮಸ್ತೈತಿ, ಏನ್ ಮೊಯ್ದೈತಿ ಗೊತ್ತೇನ್ರಿ? ಯಾರ ಮುಂದೆ ಹೇಳ್ತೀರ ನಿಮ್ಮ ದಿಮಾಕಿನ ಮಾತು? ಥಿಯೇಟ್ರಲ್ಲಿ ಹೋಗಿ ನೋಡಿ ನಿಮ್ಮ ಮಗಳು ಅಳಿನು ಯಾವ ರೀತಿ ಚಕ್ಕಂದಾಡ್ತಾ ಇದ್ದಾರೆ ಅಂತ.
ನೀನು ಇಷ್ಟು ಹೇಳ್ತಿ ಅಂದಾಗ ನನಗೆ ಯಾಕೋ ಅನುಮಾನ ಬರ್ತೈತೆ. ಯಾವ ಟ್ಯಾಗೀಸ್ಗೆ ಹೋಗಾರ ಏನೋ. ಅಳಿಯ ಗೆಳೆಯ ಟ್ಯಾಗೀಜ್ನಾಗ ಮುಂಜಾನೆ ಮಾತ್ರ ಮುಪ್ಪೆಡು ಕೊಪ್ಪೆಡು ತಪ್ಪಿ ಮಗ ಅಂತ ತಮಿಳು ಫಿಲಮ್ ಐತೆ. ಇನ್ನು ಕನ್ನಡದಾಗ ಬೊಗ್ಗಿವಡ ಜಗದ್ಗುರು ಐತೆ, ಅದಕ್ಕೆ ಹೋಗಿರ್ಬೋದು.
ನೀವು ಇಷ್ಟು ಹೇಳಿದ್ಮೇಲೆ ಅವ್ರು ಯಾಕ್ರಿ ಮನೆಗೆ ಬರ್ತಾರೆ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ.
ಹೌದಲ್ಲನೇ ಕರ್ಕೆ ಕುಲದವನೇ? ಯಾವೂರು ನಿಂದು? ಫೋಟೋ ಸಾಹೇಬ್ರೆ.
ಏ ಮುದ್ಕ, ನಿನ್ನ ಗಾಡಿ ಕಂಡೀಷನ್ ಸರಿಯಾಗಿಲ್ಲ, ಫೈನ್ ಕಟ್ಟಿ ರಸೀದಿ ತಗೊಂಡೋಗು.
ಯಾಕಲ್ಲ ಚಟ್ನಿ, ಏನಲ್ಲೇ ಚಾಟಿಲೇ ಮಗನೇ, ನನ್ನ ಕಣ್ಣಿಗೆ ಮಣ್ಣೆರ್ಚಿ ನನ್ನ ಗಾಡಿ ಮೇಲೆ ನನ್ನ ಮಗಳನ್ನು ಹತ್ತಿಸ್ಕೊಂಡು ಹೋಗುವಷ್ಟು ಧೈರ್ಯ ಬಂತೇನ್ಲ ನಿನಗೆ? ಆರ್ ಟಿ ಒ ಅಂತ ಸುಳ್ಳು ಹೇಳ್ತೀಯ ಮಗನೇ? ಆಕೆ ಎಲ್ಗೋದು ಉರ್ದ ಕಡ್ಲಿ ಬಂಡದಾಕಿ ಮನೆಗ್ ಬಾ. ನಿಮ್ಮ ಮೌನ ಈಗ ಹೇಳಲ್ಲ ನಿನಗೆ, ಮನೆ ಹೇಳ್ತೀನಿ ಬಾ ಬಾ ನೀನು.
ಅಲ್ಲಲೇ, ನಿಮ್ಮ ಮಾಮ ಅಳಿಯನ ಜಗಳದಲ್ಲಿ ಮೂರನೇವನಿಗೆ ಲಾಭವಾದಂತೆ ನಾನೇಕೆ ಸುಮ್ಮನಿರಲಿ? ದ್ರೌಪದಿಯು ಅರ್ಜುನನು ದ್ರೌಪದಿಯನ್ನು ಒತ್ತಿಕೊಂಡು ಹೋದಂತೆ ಇವಳನ್ನು ಒತ್ತಿಕೊಂಡು ಹೋಗಿ ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವೆ. ಯಾರು ಬಂದು ಏನ್ ಮಾಡ್ತಾರೋ ಮಾಡ್ಲಿ.
ನೋಡಲ್ಲ,
ನಾ ಅಲ್ಲೇ ಕೂದ ಕೈ ಹಿಂಗೆ ಅಂದೆ, ನೀವು ಯಾರು ತಿರುಗಿಲ್ಲ.
ಹೌದಲ್ಲೇನೆ ಕರ್ಕಿ ಕುಲದವನೇ, ಯಾವೂರು ನಿಂದು?
ನಂದು ಗಣಕಿ ನಾಳು.
ಏ ಅದೇಪಾ, ನಮ್ಮ ಮನೆ ಮುಂದೆ ಒಂದ್ ಕೆರೆ ಇದೆಯಲ್ಲ, ಆ ಕೆರೆ ಮುಂದೆನೆ ಇವ್ರ ಮನೆ. ಇವ್ರು ಸ್ವಲ್ಪ ಮೇಲಿದೆ, ನಮ್ ಸ್ವಲ್ಪ ಕೆಳಗಿದೆ.
ಹೌದ್ರಿ, ಅವ್ರದ್ದು ಸ್ವಲ್ಪ ಕೆಳಗೈತೆ, ನಮ್ದು ಸ್ವಲ್ಪ ಮೇಲೈತೆ. ಯಾವ್ದ್ಯಾರು ಸರಿಯಾಗಿ ಮಳ ಹೊಡೆದ್ರೆ ಅವ್ರ ಹಳ್ಳಿಕ್ಕೆ ನಮ್ಮ ನೀರು ಹೋಗ್ತೈತಿ.
ನೀ ಸ್ವಲ್ಪ ಸುಮ್ಮನಿದ್ರಲೇ ನಿಮ್ಮ ಅವನ. ಲೇ, ನೀನ್ ಯಾದ್ರಾಗಿದ್ದೆ?
ಹಿರಿಯರು ಒಂದಿಷ್ಟಾಗಲ ಮನ ಕಟ್ಸಿದ್ದಾರೆ, ಸದ್ಯಕ್ಕೆ ಅದ್ರಾಗಿದ್ದೀನಿ.
ಹೊಟ್ಟೆಗೆ ಏನ್ ತಿಂತೀಯ?
ಹೊಟ್ಟೆಗ ಅನ್ನ ತಿನ್ನೋದಿಲ್ಲ ಇವ.
ಇನ್ನೇನ್ ಮಣ್ ತಿಂತಾರ ಅನ್ಕೊಂಡಿದ್ಯಾ?
ಹ್ಞೂ ಕಣವ, ಇಟ್ಕೊಂತಾನ.
ಮೂರು ಚೀಲ ಬಿಳಿ ಜಳ ಇದಾವು, ಅದನ್ನು ಹಸಿಟ್ಟು ಮಾಡಿಸಿ ರೊಟ್ಟಿ ಹಾಕೊಂಡು ತಿಂತೀನಿ.
ಅಂತೂ ಬಹಳ ಸುಧಾರಿಸಿ. ಯಾವೂರು ನಿಂದು?
ನಂದು ಗಣಕಿ ನಾಳು.
ಗಣಕಿನಾಳದಾಗ ಯಾರ ಮಗನ್ಲೇ ನೀನು?
ಹೇಳುತ್ತೀನಿ ಕೇಳುವಂತನಾಗು.
ಚೆನ್ನಾಗಿ ಚೆನ್ನಾಗಿ ಹೇಳುವಂತವನಾಗು.
ಹಲಲಲಲಲೇ, ಓ ಕ್ಯಾಳ ತಾಲೂಕಿನ ಗಣಕಿನಾರು ಗೆಳೆಯರ ಬಳಗದ ಅಧ್ಯಕ್ಷನಾದ ಗುದ್ಲಿ ಬಸಪ್ಪ ಹಾಗೂ ಮೊಣಕಾಲ್ಮೂರ ಮೇಲೆ ತಾಲೂಕಿನ ಹಾಗೆ ನಾದ ಒಣಕಿ ಸಿದ್ದರಾಮಪ್ಪನ ತಂಗಿ ಗಣಿಕೆ ಕಾಳಮ್ಮನ ಗರ್ಭದಲ್ಲಿ ಅವತರಿಸಿ ಬಂದು ಎಲ್ಲ ಬಂಡ್ ಮಾವ, ನನ್ನ ಆಜ್ಞೆಯ ಪ್ರಕಾರ, ನನ್ನ ತಂದೆಯ ಆಜ್ಞೆಯ ಪ್ರಕಾರ ಈ ಉರುಗಡ್ಲಿ ಸಂಗಿಗೆ ಉರುಪಿ ಹಚ್ಚಿ ಇವಳನ್ನು ಮದುವೆ ಆಗಲು ಬಂದಿದ್ದೇನೆ. ಓ ನಾಚಿಕೆ ಬೇಡ ಜಾಸ್ತಿ. ಎಲ್ಲ ಬಂಡ್ ಮಾವ, ಮುರ್ಕಳ್ಳ ಕೊಡ್ಲಿಕ್ಕಾವ
ಗೊತ್ತಾಯ್ತಲೇ ಮಗನೇ, ನೀನು ಕಾಸಾನನ್ ವೈರಿ ಅನ್ನೋದು ಗೊತ್ತಾಯ್ತು. ಅಲಲಲಲಲ, ನೀನೇನೇ ಮಾಡು, ಕಾಲ್ ಮೇಲ್ ಮಾಡಿ ಕೆಳಕ್ ನಿಂತ್ಕೊಂಡ್ರು ನನ್ನ ಮಗಳನ್ನ ಕೊಡಲಾರೆ. ನನ್ನ ಮಗಳು ಸುಭದ್ರೆಯಂತೆ ಸನ್ಯಾಸಿ ಹಿಂದೆ ಓಡಿ ಹೋಗಲಿ, ದ್ರೌಪದಿಯಂತೆ ಐದು ಜನ ಮಾಡ್ಕೊಂಡ್ರೂ ಚಿಂತೆ ಇಲ್ಲ, ನನ್ನ ಮಗಳನ್ನು ಕೊಡಲಾರೆ. ನನ್ನ ವೈರಿಯ ಮಗನೇ, ಕೊಳಕು ನಾರುವ ಬಾಳೆಹಣ್ಣಿನ ಕುಲದವನೇ.
ಕೊಡದೆ ಹೋದ್ರೆ ಎತ್ತಾಕೊಂಡು ಹೋಯ್ತಾ ಹೀರೋದೆ.
ಓ ನನ್ನ ತಂದೆಯೇ, ಕೆಟ್ಟ ಮುಖದವನೇ, ನಾಯಿ ಸತ್ತ ಮುಖದವನೇ, ಹೇಳ್ತೀನಿ ಕೇಳು. ಮಧ್ಯರಾತ್ರಿಯಲ್ಲಿ ರೊಚ್ಚಿಗೆದ್ದು ನನ್ನ ತಾಯಿಯೊಂದಿಗೆ ಕಬಡ್ಡಿ ಆಡಿ ನನ್ನನ್ನ ಜನ್ಮವಿತ್ತ ತಂದೆಯೇ, ನೀನೇನೇ ಹೇಳಿದರೂ ಸರಿನೇ, ನಾನು ಮಾತ್ರ ಈ ಸೋಲಿಲ್ಲದ ಸರ್ದಾರನನ್ನೇ ಮದುವೆ ಆಗೋದು. ಅದೇನ್ ಮಾಡ್ಕೋತೀಯ ಮಾಡ್ಕೋ.
ಅರಲ್ಲಿ ನಿಮ್ಮ ಮಾಮ ಅಳಿಯನ ಜಗಳದಲ್ಲಿ ಮೂರನೇವನಿಗೆ ಲಾಭವಾದಂತೆ ನಾನೇಕೆ ಸುಮ್ಮನಿರಲಿ? ಅರ್ಜುನನು ದ್ರೌಪದಿಯನ್ನು ಒತ್ತಿಕೊಂಡು ಹೋದಂತೆ ಇವಳನ್ನು ಎತ್ತಿಕೊಂಡು ಹೋಗಿ ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವೆ. ಯಾರು ಬಂದು ಏನು ಮಾಡ್ತಾರೋ ಮಾಡಲಿ.
ಅಯ್ಯೋ ಶಿವನೇ, ಇದು ನಮ್ದ್ರಿ ಡಬ್ಬಿ. ಹೆಂಗಾರ ಒಂದ್ ಚಾಕಿ ಹೊಲಸ್ಕೋಬೇಕು ಅಂತಿದ್ದಿ. ನಿಮ್ಮ ಮೂರನೇ ಕಣ್ ಬಿಡ್ಬೇಡಿ ಕಣ್ರಿ, ನಾವು ಸುಟ್ಟೋಗ್ತೀವಿ ಯಪ್ಪ.
ಫೋಟೋ ಸಾಹೇಬ್ರೆ, ಫೋಟೋ ಸಾಹೇಬ್ರೆ, ನಿಮ್ ಪ್ಯಾಂಟ್ನಾಗ ಬೆಲ್ಟ್ ಐತೇನ್ರಿ?
ಹಾ ಹೇಳಿ. ಹಾ ಇದೇ ಕಣ್ರಿ. ಅದಕ್ಕೆ ಅದು
ಒಳಗ ಎರಡು ಗಿಡ ಅವ ನೋಡಕ್ಕ.
ಯಾಕ್ರಿ ಹಿರಿಯರ?
ಹೆಂಗೈತೆ ಮೈಗೆ?
ಉರ್ಲು ಹಾಕಳಕ ನಿಮ್ಮಂತ ಮಂಗಳ ಕೂಡ ಆಡಿ ನಾವು ಮಂಗಳಾಗಿದ್ದೀವಿ. ಲಗ್ನ ಮಾಡ್ಕೋತೀಯ ಮಗನೇ ಲಗ್ನ? ಏನಿದ್ರು ನಾನು ಆರ್ ಟಿ ಒ ಸಾಹೇಬನಿಗೆ ಕೊಟ್ಟು ಲಗ್ನ ಮಾಡ್ತೀನಿ. ಬಾರಬೇ ಸಂಗಮ್ಮ ಬಾ, ಏನಿದ್ರು ನಮ್ಮನ ಕೀರ್ತಿ ತತ್ತೀಯ ಬಾ.
ಅಪ್ಪ ಮದುವೆ.
ಮಾಡ್ತೀನಿ ಬಾರ. ನಿಮ್ಮ ನಾಳೆ ಗಾಡಿ ಗುಟ್ಕತ್ತು ಇದು.
ಏಯ್
ಯಪ್ಪ ಮಿತ್ರ, ಯಪ್ಪ ಮಿತ್ರ, ದೋಸ್ತ,
ಡ್ಯಾನ್ಸ್ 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 ಏಯ್
ನಿನ್ನಂತ
ನನ್ಗೊಂದು ಸಹಾಯ ಮಾಡ್ತೀಯಾ?
ಡ್ಯಾನ್ಸು ಡ್ಯಾನ್ಸ್
ಏನಪ್ಪ?
ತಗೋರಿ ಸಾಯಿ.
ಆಕೆ.
ಬಾ.